ಜಗಜ್ಯೋತಿ ಅಣ್ಣ ಬಸವಣ್ಣಲ್ಲಿ ಪಾದದಲ್ಲಿ ಹಣೆಮಣಿದು ಈ ಶಿಬಿರದ ಸಾನ್ನಿಧ್ಯ ವಹಿಸಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪರಮ ಪೂಜ್ಯರಾದಂಥ ಸಿದ್ಧಲಿಂಗಪ್ಪಗಳ ಪಾದದಲ್ಲಿ ಎರಗಿ ಈ ಶಿಬಿರಕ್ಕೆ ಆಗಮಿಸಿದಂಥ ಗುರುಮಾತೆಯರೇ, ಗುರುಗಳೇ ಹಾಗೂ ಹಿರಿಯರಿಗೆ ನಮಸ್ಕರಿಸುತ್ತಾ ನಾನು ಸ್ವಲ್ಪ ನನ್ನ ಪರಿಚಯವನ್ನು ಮೊದಲು ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಶರಣಪ್ಪ ಶಿವಪ್ಪ ಮಾದರ್, ಸಾಕಿನ ಕುದುರೆ ಸಾಲವಾಟಗಿ ಮಜರೆಹಳ್ಳಿ, ರಾಮನಹಟ್ಟಿ. ರಾಮನಹಟ್ಟಿಯಲ್ಲಿ ಜನಿಸಿ ಸಣ್ಣ ಪುಟ್ಟ ಒಂದು ಗ್ರಾಮ. ಅಲ್ಲಿ ಇದೇ ಊರಿನ ಬಸವನ ಬಾಗೇವಾಡಿ ಅಂತ ಪಡಶೆಟ್ಟಿ ಮಾಸ್ಟ್ರು ನಮಗೆ ಒಂದನೇ ಕ್ಲಾಸಿನಲ್ಲಿ ನಾಲ್ಕು ಜನ ಹೆಗಡೆಳವರು, ಗೋಣಿಯವರು, ವಿ ಎಸ್ ಬ್ರದರ್, ನಾನು ನಾಲ್ಕೇ ಮಂದಿ ಒಂದನೇತ್ತಕ್ಕೆ ಅಡ್ಮಿಷನ್ ಆಗಿ ಮುಂದೆ ನಾಲ್ಕು ಮಂದಿ ಅವರವರ ತಕ್ಕಂತೆ ಶಾಲೆಗೆ ಹೋಗಿ ನಾಲ್ಕು ಮಂದಿ ಶಿಕ್ಷಕರಾಗಿ ಅದೇ ಸಣ್ಣ ಊರಲ್ಲಿ ಪ್ರಥಮ ನಾನು ರಾಮನಹಟ್ಟಿಯಲ್ಲಿ ನೌಕರಿ ಬಂದದ್ದು ಪ್ರಥಮ, ಶಿಕ್ಷಕನಾದದ್ದು ಪ್ರಥಮ ಅಂತ ನಾನು ಹೇಳ ಬಯಸ್ತೀನಿ. ಅದರಂತೆ ನನ್ನ ವಿದ್ಯಾಭ್ಯಾಸ ಹೂವಿನ ಹಿಪ್ಪರಗಿ ಜೂನಿಯರ್ ಕಾಲೇಜಲ್ಲಿ ನಮ್ಮ ವಿದ್ಯಾಗುರುಗಳು ಎಸ್ ಎಸ್ ಬ್ರದರ್ ಸರ್ ಇಲ್ಲೇ ಇದ್ದಾರೆ. ವಿದ್ ಹೂವಿನ ಹಿಪ್ಪರಿಗೆಯಲ್ಲಿ ಮುಗಿಸಿ ಎಂಬತ್ತೊಂದು ಎಂಬತ್ತೆರಡು ಎಂಬತ್ತ್ಮೂರನೇ ಸಾಲಿನ ಪ್ರಥಮ ಬಸವನ ಬಾಗೇವಾಡಿಯ ಡಿಗ್ರಿ ಕಾಲೇಜಿನಲ್ಲಿ ಪ್ರಥಮ ವಿದ್ಯಾರ್ಥಿಯಾಗಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತನೇ ಎಮ್ ಎ ಪದವೀಧರನಾಗಿ, ತೊಂಬತ್ತೆರಡನಾಗ ಬಿ ಎಡ್ ಪದವೀಧರನಾಗಿ, ಎಂಬತ್ನಾಲ್ಕರಲ್ಲಿ ಶಿಕ್ಷಕ ವೃತ್ತಿಯಲ್ಲಿ ಸೇರಿ ಸುದೀರ್ಘ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಿಂದ ಎರಡು ಸಾವಿರ ಇಪ್ಪತ್ತ್ಮೂರರವರೆಗೆ ಮೂವತ್ತೊಂಬತ್ತು ವರ್ಷ ಸೇವೆ ಸಲ್ಲಿಸಿ ನನ್ನ ಸೇವೆಯಲ್ಲಿ ಅಪ್ಪ ಬಸವಣ್ಣನ ಆಶೀರ್ವಾದ ಸದಾ ನನ್ನ ಮ್ಯಾಗಿದ್ದು, ಸೇವೆಯಲ್ಲಿ ನಾನು ಸಾಕಷ್ಟು ಅವನ ಆಶೀರ್ವಾದದಿಂದ ಆ ಪುಟ್ಟ ಊರಿನಲ್ಲಿ ಬೆಳೆದು ಬಸವಣ್ಣನ ಬ ನಾಡಿನಲ್ಲಿ ಬಂದು ಶಿಕ್ಷಕರ ವೃತ್ತಿಯಿಂದ ನಾನು ಸಾಕಷ್ಟು ಅನುಭವವನ್ನು ಪಡೆದೆ. ಶಿಕ್ಷಕ ಸಂಘದ ಅಧ್ಯಕ್ಷನಾಗಿ, ಸೊಸೈಟಿಯ ಶಿಕ್ಷಕರ ಸಂಘದ ಅಧ್ಯಕ್ಷನಾಗಿ, ಶಿಕ್ಷಕರ ವೃತ್ತಿಯಲ್ಲಿ ಸಿ ಆರ್ ಪಿ ಆಗಿ, ಶಿಕ್ ಬಿ ಆರ್ ಪಿ ಆಗಿ, ಶಿಕ್ಷಣ ಸಂಯೋಜಕನಾಗಿ, ಮುಖ್ಯ ಗುರುಗಳಾಗಿ ಪದವಿಯಾಗಿ ಎರಡು ಸಾವಿರ ಇಪ್ಪತ್ತ್ಮೂರು ಮೇ ತಿಂಗಳಲ್ಲಿ ನಾನು ನಿವೃತ್ತಿ ಹೊಂದೆ. ಇಷ್ಟು ನನ್ನ ಪರಿಚಯ. ಈಗ ನನ್ನ ಈ ಆರದಿಂದ ಅನುಭವವನ್ನು ಹೇಳಬೇಕಂತ ನಮ್ಮ ಹಿರಿಯರು, ನಮ್ಮ ಮಾರ್ಗದರ್ಶಕದ ಜಳಕಿ ಸರ್ ನಿನ್ನೆ ನನಗೊಂದು ಮಾತು ಹೇಳಿದ್ರು. ಸರ, ನಾನು ಹೇಳ್ದಲ್ಲ, ನಾನು ಒಂದೆರಡು ವಚನ ಅಂದ್ಬಿಡ್ತೀನಿ, ಮುಂದೆ ಯಾರಿಗ್ಯಾರ ನಾನು ಕೊಡ್ತೀನಿ ಅಂದೆ. ಏ ಇಲ್ಲ, ಒಂದೇ ನೀ ಬಂದದ್ದು ಅನುಭವ ಒಂದು ಎರಡು ಎರಡೇ ಒಂದು ಐದು ನಿಮಿಷನಾಗ ಹೇಳು ಅಂದರು. ನಿಜವಾಗಲೂ ಅವರ ಮಾರ್ಗದರ್ಶನದಲ್ಲಿ, ಹಿರಿಯರ ಮಾರ್ಗದರ್ಶನದಲ್ಲಿ ಈ ಶಿಬಿರ ಹಮ್ಮಿಕೊಂಡದ್ದು ಒಂದು ಎರಡು ಮೀಟಿಂಗ್ ಅದು ಪ್ರತಾಪ ತಮ್ಮಲ್ಲಿ ಒಂದೆರಡು ಮೀಟಿಂಗ್, ಒಂದು ಮೀಟಿಂಗ ಬಂದೆವು. ಮಳ್ಳೆ ಮೀಟಿಂಗ್ ಬಂದು ನಾವು ಆದಿಗುಣ ಸರ್ಗೆ ಹೇಳ್ಕೊಂಡು ಸ್ವಲ್ಪ ಕೆಲಸದ ನಾವು ಹೋಗ್ತಿದ್ದೆ ಅಂತೇಳಿಕೆ ಬಾರಿಕೆ ಸರ್ ನಾವು ಹೋದೆವು. ಏನೋ ಅಪ್ಪಗಳು ಅಪ್ಪ ಅಪ್ಪಗಳು ಈ ಶಿಬಿರ ಹಮ್ಮಿಕೊಂಡದಕ್ಕೆ ನಮ್ಗೆ ನಮ್ಮ ಭಾಗ್ಯ ಅಂತೇಳಿ ಅವ್ರಿಗೆ ಇನ್ನೊಮ್ಮೆ ನಮ್ಮ ಅಪ್ಪಗಳಿಗೆ ನನ್ನ ಶ್ರೇಷ್ಠಾಂಗ ನಮಸ್ಕಾರಗಳು ಹೇಳ್ತದೆ. ಯಾಕಂದ್ರೆ ನಾನು ಶಿಕ್ಷಕನಾಗಿ ಪಾಠ ಬೋಧಿಸಿರ್ಬೋದು, ಮಕ್ಕಳಿಗೆ ಭಾಷಣ ಮಾಡಿರ್ಬೋದು, ಆದ್ರೆ ಯಾವುದೇ ಸಂಘ ಸಂಸ್ಥೆಯಲ್ಲಿ ನಾವು ಯಾವ ಕಾರ್ಯಕ್ರಮದಲ್ಲಿ ನಾನು ಭಾಷಣ ಮಾಡಿದವನಲ್ಲ. ನಾನು ಸ್ಟೇಜ್ ಹಾಕೋದು, ಕುರ್ಚಿದು ಹಾಕೋದು, ಸ್ಟೇಜ್ ತೆಗೆದು ಇಷ್ಟೇ ನಾನು ನನಗೆ ಒಪ್ಪಿಸಿದ್ರು. ಅದರ ಅಂದ ಚಂದವಾಗಿ ಮಾಡ್ತಿದ್ದೆ. ಆದರೂ ಇದು ನಾನು ಬಾರಿಕಾ ಸರು ನಿಜಗುಣಪ್ಪಗಳು ಬಂದಾಗ, ಏ ನೀವು ಗುರುಬ ತೊಗೋಬೇಕಿತ್ತು ಬಾ ಅಂತಂದರು. ಇಲ್ರಿ, ನಮ್ಗೆ ಪಾಸೋದಾಗೋದಿಲ್ಲ, ಸುಮ್ಮನೆ ಯಾಕ್ರಿ ಅಂತಂದೆವು. ಅಪ್ಪಗಳ ದಿಂದ ನನಗೆ ದೀಕ್ಷೆಯನ್ನು ಬಾರಿಕೆ ಸರ್ ಅವರು ಮಾಡಿಸಿದ್ರು ಎರಡು ಸಾವಿರ ಎರಡು ವರ್ಷದ ಹಿಂದೆ. ನಾನು ಯಾಕಂದ್ರೆ ಅಲ್ಲಿಷ್ಟು ಪೂಜೆ ಮಾಡ್ತಿದ್ರು, ನಮ್ಗೆ ಅಪ್ಪಗಳು ಗುರು ಇದು ದೀಕ್ಷೆ ಮಾಡಿದ್ರು. ನಾವು ಹೋಗಿ ಹೆಂಗೆ ಮಾಡಬೇಕು ಏನು ಅನ್ನೋದು ನನಗೆ ಒಟ್ಟ ಅದು ನನಗೆ ಗೊತ್ತಿರಲಿಲ್ಲ. ಮನ್ಯಾಗ ನಾ ಹೆಂಗೆ ಬೇಕಾಗಿ ಲಿಂಗ ಇಟ್ಕೊಂಡು ಪೂಜೆ ಮಾಡಿ, ನಾನು ವಿಭೂತಿ ದರ್ಶನ ಮಾಡಿ ಊದಿನ ಕಡ್ಡಿ ಬೆಳಗ್ಗೆ ನಾ ಲಿಂಗವನ್ನು ಇಡ್ತಿದ್ದೆ. ನಾನು ಅದು ಕಟ್ಕೋತಿದ್ದಿಲ್ಲ, ಅಲ್ಲೇ ಜಗಲಿ ಮ್ಯಾಗ ಇಡ್ತಿದ್ದೆ ನಾ ಡೈಲಿ. ಅದು ಒಟ್ಟು ನನಗೆ ಅರ್ಥನೇ ಗೊತ್ತಿದ್ದಿಲ್ಲ. ಏನು ಮಾಡ್ಬೇಕಂತಂದಾಗ ಇಲ್ಲಿ ಮೀಟಿಂಗ್ ಬಂದು ಬಂದು ನೋಡ್ರಿ, ಮತ್ತು ನಾ ಬರಬೇಕು ಬೇಡ, ಬರೋದೇ ಬೇಡ, ನಾನು ಪಾರ್ಸೋದು ಹಾಕೋದು ಹಾಕೋದಿಲ್ಲೋ, ಮಠದಾಗ ನಾ ಬರಲೇ ಬೇಡ ಅಂತೇಳಿಕೆ ನಾನು ಮನ್ಸಿಗಿಂದ ಏ ಹೋಗೋನು ಅಂತಂದರು. ನಿಜವಾಗಲೂ ನನ್ನ ಆರು ದಿನ ಅನುಭವದಲ್ಲಿ ಏನಾಗ್ಯದಪ್ಪ ಅಂದ್ರೆ, ನಾನು ಪಾಠ ಹೇಳಿದ್ರಾಗ ಏನಿರಬೇಕು, ಶಿಕ್ಷಕನಾಗಿ ನಾನು ಕೆಲಸ ಮಾಡಿರ್ಬೇಕು. ಈ ಲಿಂಗ ಇಷ್ಟಲಿಂಗ ಪೂಜೆದಾಗ ನಾನು ಪರಿಣಿತನಲ್ಲ, ಭಾಳ ಕತ್ತಲಲ್ಲಿ ಇದ್ದೆ ನಾನು, ನಿಜವಾಗಲೂ ಕತ್ತಲಲ್ಲಿದ್ದೆ. ಆದರೂ ಇಲ್ಲಿ ಬಂದಿಂದ ಈ ಆರು ದಿನ ಅನುಭವದಾಗ ಬಂದಿಂದ ನನಗೆ ಸಾಕಷ್ಟು ಆಗಿಲ್ಲ. ನಾನು ಎಲ್ ಕೆ ಜಿ ಮಗು, ನಾ ಸದನ್ನ ಎಲ್ ಕೆ ಜಿ ಮಗು ಅಂತಾರೆ, ಎಲ್ ಕೆ ಜಿ ಮಗು ನಾನು ಪರಿಪೂರ್ಣ ಆಗಿಲ್ಲ. ನಾನು ಧ್ಯಾನ ಏನ ಈ ಲಿಂಗದಾಗ ನಾ ಕಾಪಿ ಮಾಡ್ಲಕತ್ತೀವಿ ನಾವು, ಹ್ಯಾಂಗೆ ಮಾಡ್ತಾರೆ ಏನೋ ನೋಡೋದು ಮಾಡೋದು ನೋಡೋದು ಮಾಡೋದು. ನಿಜವಾಗಲೂ ಪರಿಪೂರ್ಣ ಆಗ್ಬೇಕಾದ್ರೆ ಈ ತಿಂಗಳು ಮುಗಿಯವರೆಗೂ ಒಂದನೇ ಕ್ಲಾಸಿಗೆ ಬರ್ತೀನಿ ಅಂತ ಹೇಳಿಕೆ ಅಪ್ಪರ ಆಶೀರ್ವಾದದಿಂದ ಬರ್ತೀನಿ ಅಂತೇಳಿ ನಾನು ಅನ್ನಿಸ್ತಾ ಇದೆ. ಅದರಂತೆ ನಾನು ಪೂಜೆ ಮಾಡಿದ್ರೆ ಕೇಳ್ಕೊಂಡು ನೋಡ್ತಿದ್ದೆ.
ಯಾಕಂದ್ರೆ ಈ ಇಷ್ಟಲಿಂಗ ಪೂಜೆ ಮಾಡೋದ್ರಿಂದ ಇಷ್ಟ ನಮ್ಗೆ ನಿಜವಾಗಲೂ ಡಾಕ್ಟರ್ ಜಳಕಿ ಸರು, ಕುಂಟೋಜಿ ಗುರುಗಳು ಸಾಕಷ್ಟು ಹೇಳ್ಯಾರ. ನಾ ಹೇಳಬೇಕಾಗ್ಯದ, ನಾವು ನಾ ಕಲಿಬೇಕಾಗ್ಯದ. ಏನೇನೋ ನಿನ್ನ ಆರಿಂದಾಗ ನಾ ಹೇಳಿದ್ನಲ್ಲ ಅಗಳೇ ಎಲ್ ಕೆ ಜಿ ಮಗುದ್ದಂಗೆ ಅಂತ ಹೇಳಿಲ್ಲ. ಅವರು ಅಂಥವ್ರು ಪರಿಣಿತರ ಕಡೆಯಿಂದ. ಯಾಕಂದ್ರೆ ಅಪ್ಪಗಳು ಇದಕ್ಕೆ ಹೆಡ್ಡಿರ್ತಾರೆ. ಶಾಲೆಯಲ್ಲಿ ಮಗುವಿನ ಗುಂಪು ಮಾಡಿ ಒಂದು ಅದ್ರಾಗ ಒಂದು ಮೂ ಇಬ್ಬರು ಮೂರು ಮಂದಿ ಮಗುಗಳು ಸ ಶಾಣೆ ಇರ್ತಾರೆ. ಹಂಗೆ ಇಬ್ಬರು ಮೂರು ಮಂದಿ ಇದ್ರಾಗ ಸ್ವಲ್ಪ ಪಂಡಿತರು ಅದಾರ. ಅವ್ರು ನೋಡ್ಕೊಂಡು ಕಲ್ಸ್ಕೊತ ತಪ್ಪಿದಲ್ಲಿ ಅಪ್ಪಗಳು ಇದಕ್ಕೆ ತಿದ್ದು ಹೇಳಕತ್ತಾರ. ಅದು ನನಗೆ ಮನದಟ್ಟಾಗ್ಯದ. ಅದಕ್ಕೆ ಹೇಳಿ ನಾನು ಇಲ್ಲಿ ಬಂದು ಇಷ್ಟು ದಿನ ನನಗೇನಿದಾರ ಲಿಂಗ ಪೂಜೆ ಮಾಡೋದ್ರಿಂದ ಲಿಂಗ ಮಾಡೋದ್ರಿಂದ ನನಗೆ ಜ್ಞಾನ ಭಾಳ ಏನೇನೋ ಇದ್ದೆವು. ಅದ್ರಾಗ ಇನ್ನೊಂದು ಈ ಬಟ್ಟಿ ಏನು ಧರಿಸಿವಲ್ಲ ಇದಕ್ಕೆ ಭಾಳ ಮರ್ಯಾದೆ ಅದ. ಯಾಕಂದ್ರೆ ಎಲ್ಲಾರ ಇದು ಪೂಜೆ ಮಾಡಿ ಸೀದಾ ಮನೆಗೆ ಹೋಗ್ಬೇಕು, ಏನು ಮಾಡ್ಬೇಕು, ನಾವು ಏನು ಮಾಡ್ಬೇಕು ಅನ್ನೋದು ಅದನ್ನೇ ಮಾಡೋದು. ಇಷ್ಟು ಜ್ಞಾನ ಬಂದದ. ಎಲ್ಲಾರು ನಿಂದ್ರದು, ಪಟ್ಟಿ ಅಂಗಡಿ ಮುಂದೆ ನಿಂದ್ರದು, ಚಾದ ಅಂಗಡಿ ಮುಂದೆ ಇಪ್ಪ ನಾವು ತರ್ಬಿ ವರ್ಷ ಯಾರು ಏನಂದಾರು ಅಲ್ಯಾಕೆ ಚಹಾ ಕುಡ್ಬೇಕು, ಹಿಂಗೆ ಹಂಗೆ ಮನುಷ್ಯನಾಗ ನೋಡಿರಿ ಒಂದೊಂದು ಅರ್ಬಿಯಿಂದ ಒಂದೊಂದು ಇದು ಇರ್ತದೆ. ಅಪ್ಪಗಳು ಅರ್ಬಿಯಿಂದನೂ ಭಯ, ಪೊಲೀಸರಿಗೆ ಅರ್ಬಿಯಿಂದನೂ ಮನುಷ್ಯಲ್ಲಿ ಭಯ, ರಾಜಕಾರಣಿಯವರು ಅರ್ಬಿಯಿಂದನೂ ಭಯ. ಹಂಗೆ ಈ ನಾವು ಉಟ್ಕೊಳ್ಳೋ ಅರ್ಬಿಯಿಂದ ನಮ್ಮ ಮನಸ್ಸಿಗೆ ಸಾಕಷ್ಟು ಭಯ ಹಾಕದ. ಅದಕ್ಕೆ ನಮಗೇನದ, ನಾನು ಗುರುಗಳಿಗೆ ಹೇಳ್ತೇನೆ, ಗುರುಗಳು ಬಿರಾ ಸರ್ ನಾನು ಅವಾಗ ಹೆಂಗಿದ್ದೆ ಈಗ ಹೆಂಗಾಗಿನ ಅವ್ರು ಒಬ್ಬರಿಗೆ ಗೊತ್ತದ. ಯಾಕಂದ್ರೆ ಅವ್ರು ನಮಗೆ ಕಲಿಸಿದ ಗುರುಗಳು ಅದಾರ. ಅದಕ್ಕೆ ನಾನು ಏನಂತಂದ್ರೆ ಈಗ ಕತ್ತಲಲ್ಲಿ ಇದ್ದು ಮತ್ತು ನಾ ಬಂದು ಇಲ್ಲಿ ಅನುಭವ ಆಗ್ಯದ. ಯಾಕಂದ್ರೆ ನಿನ್ನ ಆಗ್ಬೇಕಾಗ್ಯದ, ನಿನ್ನ ಭಾಳ ಭಾಳ ಕಲಿಬೇಕಾದ ಭಾಳ ಅದ. ಇಷ್ಟಲಿಂಗವನ್ನು ಕಲಿಬೇಕು ಅನ್ನೋದು ಭಾಳ ಅದ. ನಾ ಕಲಿದು ಐತಿ. ಅದರಂತೆ ನನಗೊಂದು ಅಪ್ಗಳು ನಿನ್ನೆ ಒಂದು ವಚನ ಅನ್ನತ್ ಹೇಳಿದ್ರು. ವಚನ ನನಗೆ ಫಸ್ಟ್ ಹಾಕಿದ್ರಲ್ರಿ ತಂದೆ, ನಾನು ಒಂದು ಕಡೆ ಹೇಳಬೇಕಾಗಿತ್ತು ನನಗೆ ಇದ್ರ ಬಗ್ಗೆ. ಯಾಕಂದ್ರೆ ನಾನು ಸಾಕಷ್ಟು ಇದ್ರ ಬಗ್ಗೆ ನನ್ನ ಅನುಭವ ಇಲ್ಲ. ಇಲ್ಲ ನೀವು ವಚನ ನಾನು ವಚನಾರ ನಾ ಹೇಳ್ತೀನಿ, ವಚನ ಅಂದ್ಬಿಡ್ತೀನಿ, ಮುಂದೆ ಯಾರಿಗಾರ ಕೊಟ್ಟು ಬಿಡು ಅಂತ. ಅದರಾಗ ವಚನ ನಾನು ಈಗ ಹೇಳ್ತಿದ್ದೀನಿ. ಕಲ್ಲೊಳಗೆ ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿ ಉಂಟು, ಹಾಲೊಳಗೆ ತುಪ್ಪ ಉಂಟು, ಅಂತರಾಮಿಯೊಳಗೆ ಶಿವನಿಯನು. ಇದೇನು ಕಾರಣ ಕತ್ತಲೆ ಕಾಣಬಾರದು. ತೋರಬಲ್ಲ ಗುರು ಸುಳಿಯನು ಕೂಡಲ ಸಂಗಮನಾಥ. ನೋಡಿ ನೋಡಿ ಅಂಥ ಅದ್ಭುತವಾದ ಮತ್ತು ಇದ್ರಾಗೆಲ್ಲ ಉತ್ತರ ಇಲ್ಲೇ ಅದ.
ಕಲ್ಲೊಳಗೆ ಅಗ್ನಿ ಮ ಹೊನ್ನೊಳಗೆ ಸರ್ ಕಲ್ಲೊಳಗೆ ಹೊನ್ನುಂಟು ನೋಡ್ರಿ. ಹೊನ್ನು ಎಲ್ಲರ ಸಿಗ್ತಾವನ್ರಿ? ಬಾರ್ಯಾಗ ದಾರ್ಯಾಗ ಏನರ ಮನ್ಯಾಗ ಸಿಗುದಿಲ್ಲ. ಹೊನ್ನು ಎಲ್ಲಿ ಸಿಗ್ತದೆ ಅಂದ್ರೆ ಕಲ್ಲೊಳಗೆ, ಮಣ್ಣಿನೊಳಗೆ, ಮಣ್ಣಿನೊಳಗೆ ಸಿಗ್ತೈತೆ. ನಮ್ಮಲ್ಲಿ ಸಿಗುದಿಲ್ಲ ರೀ ಇದು. ಅದೊಂದು ಬೇರೆ ಕೋಲಾರ ಜಿಲ್ಲೆಯಲ್ಲಿ ಅಂತಲ್ಲಿ ಬೇರೆ ಕಡೆ ಅವೆಲ್ಲ ಚಿನ್ನದ ಗಣಿ ಅದ, ಅಂಥಲ್ಲಿ ಸಿಗ್ತದೆ. ಕಲ್ಲೊಳಗೆ ಹೊನ್ನುಂಟು ನೋಡಿ, ಹಂಗೆ ಅದ್ಭುತವಾದ ಅದ. ಮರದೊಳಗೆ ಅಗ್ನಿ ಉಂಟು, ಮರದೊಳಗೆ ಅಗ್ನಿ ಉಂಟು. ಮರ ಗಿಡ, ನಮ್ಮ ದೇಹನೂ ಮರ ಇದ್ದಂಗೆ, ನಮ್ಮ ದೇಹ ಮರ ಇದ್ದಂಗೆ. ಮರದೊಳಗೆ ಅಗ್ನಿ ಉಂಟು. ಅಗ್ನಿ ಅಂದ್ರೇನು? ಬೆಂಕಿ. ಮತ್ತು ಉಳುತಾಲಿ ಬಂಗಾರ ಹಾಕಿದ್ರೆ ಅದು ಹಾಕಿದ್ರೆ ಅಗ್ನಿ ಹಾಕಿದಿಲ್ಲ, ಕಲ್ಲು ಹಾಕಿದ್ರೆ ಅಗ್ನಿ ಹಾಕಿದ್ರೆ, ಕೆಬ್ಬಣ ಹಾಕಿದ್ರೆ ಅಗ್ನಿ ಹಾಕಿದ್ರೆ ಆಗೋದಿಲ್ಲ. ಮರ ಗಿಡ, ಆ ಗಿಡವನ್ನು ತುಂಡ್ರಿಸಿ ನಾವು ಅಲ್ಲಿ ಹಾಕಿದಾಗ ಮಾತ್ರ ಅಗ್ನಿ ಹಾಕದ. ಹಂಗೆ ನಾವು ದೇಹದನು ಮರ ಇದ್ದಂಗೆ ನಮ್ಮ ದೇಹದ ಮನಸ್ಸು ಒಳಗೆ ಐತೆ ಅಂತ ಹೇಳಿ ಮರದೊಳಗೆ ಅಗ್ನಿ ಉಂಟಂತ ಆಗ್ತದೆ. ಹಾಲೊಳಗೆ ತುಪ್ಪವ ಉಂಟು ನೋಡ್ರಿ. ಹಾಲೊಳಗೆ ಮೊಸರು ಉಂಟು ಅಂದಿಲ್ಲದು, ಹಾಲೊಳಗೆ ತುಪ್ಪ ಉಂಟು. ಹಾಲೊಳಗೆ ತುಪ್ಪ ಉಂಟಂದ್ರೆ ಹಾಲು ನಾವು ಕಾಸಬೇಕು. ಕಾಸಿದ್ರೆ ಕೆಡ್ತಾವೆ, ಎರಡು ಮೂರು ದಿನ ಇಟ್ಟರು ಹಾಲು ಕೆಡ್ತಾವು. ಹಾಲಾಗಿಂದ ನಾವು ಮೊಸರು ಮಾಡಬೇಕು. ಮೊಸರು ಮಾಡಿಂದ ಅದನ್ನು ಮೊಸರು ಮಾಡಿಟ್ರು ಏಸನ ಇಟ್ಟರು ಕೆಡ್ತದೆ. ತುಪ್ಪುಂಟು ನೋಡು, ಹಾಲೊಳಗೆ ತುಪ್ಪವನ್ನು ಉಂಟು. ತುಪ್ಪ ಎಷ್ಟು ದಿನ ಇಟ್ಟರು ಕೆಡುವುದಿಲ್ಲ. ಹಾಲ ಮೊಸರು ಕೆಡ್ತಾವೆ. ಅದಕ್ಕೇನಲ್ಲ, ಹಾಲೊಳಗೆ ತುಪ್ಪವನ್ನು ಉಂಟು. ಅಂತರಾಮಿಯಲ್ಲಿ ಶಿವನಿಯನು ನೋಡಿ, ಅಂತರಾಮಿ ನನ್ನ ಅಂತರ ಜಗತ್ತದಾಗ ಶಿವದ ಅಂತರಾಮಿಯಲ್ಲಿ ನೀರಿನೊಳಗೆ ನೀವೊಂದು ಬಾವಿ ಅದ, ಬಾವ್ಯಾಗ ನೀರು ಕಾಣೋದಿಲ್ಲ. ಹ್ಯಾಂಗೆ ಕಾಣೋದಿಲ್ಲ ಅಂದ್ರೆ ಅದ್ರ ಮ್ಯಾಗ ಅಂತರ್ಗಂಗೆ ಅಂತ ಬೆಳೆದಿರ್ತದೆ. ಅಲ್ಲಿ ಅಂತರ್ಗಂಗೆ ಅಂತೇಳಿ ಬೆಳೆದಿರ್ತದೆ. ಅದನ್ನು ಹೋಳು ಮಾಡಿದಾಗ ನೀರು ಕಾಣ್ತದೆ. ಅದಕ್ಕೆ ಅಂತರ ಅಂತರಾಮಿಯಲ್ಲಿ ಶಿವನಿಯವನು ಅಂದ್ರೆ ಅಲ್ಲಿ ಏನು ಕಾಣ್ತಾನೆ ಶಿವ, ಅಂತರದಾಗ ಸಿಗ್ತಾನಂತೇಳಿ. ಇದೇನು ಕಾರಣ ಕತ್ತಲೆ ಕಾಣಬಾರ್ದು, ಇದೇನು ಕ ಕಾರಣ ಕತ್ತಲೇ ಕಾಣಬಾರ್ದು. ಜಗತ್ತು ಕತ್ತಲೆ ಅಂತ ಹೇಳಿ ಕಾಣಬಾರ್ದು. ನಮ್ಮ ಶರೀರದಾಗ ನಮ್ಮ ಮನಸ್ಸಿನಾಗ ಎಲ್ಲ ಆದಂತ ಹೇಳಿ ತೋರಬಲ್ಲ ಗುರು ಸುಳಿಯನು ಕೂಡಲ ಸಂಗಮ ದೇವ. ಇಷ್ಟ ನನಗೇನದಲ್ಲ ಸರ್, ಎಟ್ಟೇ ಆದರೂ ನಮ್ಮ ಅಲ್ಲಿ ಅಂದ್ರೂ ನಮ್ಮ ಹಿರಿಯರು ಒಂದು ಐದು ನಿಮಿಷ ಹೇಳು ಸರ್, ಐದು ನಿಮಿಷ ಹೇಳು, ಎರಡು ನಿಮಿಷ ಹೇಳು, ಹತ್ತು ನಿಮಿಷ ಹೇಳು, ನಿನಗೆ ಎಷ್ಟು ಹಾಕೋದು ಹೇಳಿ ಆತು ನನಗೆ ಹೇಳಿದ್ರು. ನಿಜವಾಗಲೂ ಇಲ್ಲಿ ನಾನು ಕೂತದ್ದು ನನ್ನ ಪುಣ್ಯ, ನನ್ನ ಭಾಗ್ಯ. ಯಾಕತ್ ಕೇಳಿ, ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣ ಬಸವ ಕಲ್ಯಾಣ ಬಸವನ ಮಹಾಮಂಟಪದಾಗ ಏನಿತ್ತು ಈಗ ನಾನು ಇಲ್ಲಿ ಬಸವಣ್ಣ ಇಲ್ಲಿ ಏನು ನಡ್ತದ ಅಂದ್ರೆ ಅದು ಇಪ್ಪತ್ತನೇ ಶತಮಾನದಲ್ಲಿ ಇಲ್ಲಿ ಮಹಾಮಂಟಪ ನಡ್ತದ ಅಂತೇಳಿ ನನಗೆ ಅನಿಸುತ್ತದೆ. ಇಲ್ಲಿವರೆಗೆ ನನಗೆ ಮಾತನಾಡಲು ಅವಕಾಶ ಮಾಡಿಕೊಂಡ ಎಲ್ಲರಿಗೂ ನಮಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಮುಂದಿಂದು ನಮ್ಮ ನಮ್ಮ ಚಿಕ್ಕೊಂಡ ಸಂಗಯ್ಯ ಶರಣರು ಹೇಳ್ತಾರೆ ಅಂತೇಳಿ.
ಅಗ್ನಿ ಹೆಂಗೆ ಉತ್ಪತ್ತಿ ಆಗುತ್ತೆ? ಕಾಡ್ಗಿಚ್ಚು ಅಂತ ನಾವು ಹೇಳ್ತೀವಿ. ಅಲ್ಲಿ ಯಾರು ಹೋಗಿ ಬೆಂಕಿ ಹಚ್ಚಿರ್ತಾರನು? ಹಾಂ, ಅಲ್ಲಿ ಒಂದಕ್ಕೊಂದು ಘರ್ಷಣೆ ಆಗ್ತವ, ಅಲ್ಲಿ ಉತ್ಪತ್ತಿ ಆಗೋದು ಅಗ್ನಿ. ಅಂದ್ರೆ ಒಂದಕ್ಕೊಂದು ಆಸರು ಬೇಕೇ ಬೇಕು. ಇವತ್ತು ಮಣ್ಣಿಗೆ ಹೊರಡಿರ್ತಕ್ಕಂಥ ಹೊಣ್ಣಿಗೇನು ಆಸರ ಅಂದ್ರೆ ಮಣ್ಣು ಆಸರ, ಅದಕ್ಕೆ ಒಳಗಿರ್ತದೆ, ತೋರಿಸ್ಕೊಡೋದಿಲ್ಲ. ಹಂಗೆ ಅಗ್ನಿಗೇನಪ್ಪ ಅಂದ್ರೆ ಅದು ಮರಗಳ ಜೊತೆಗೆ ಮುಂದೇನು ಹೇಳಿದರು? ಹಾಲೊಳಗೆ ತುಪ್ಪ ಉಂಟು. ತುಪ್ಪ ಆಗ್ಬೇಕಾದ್ರೆ ತಾವೆಲ್ಲ ಒಂದು ಸಂಸ್ಕಾರ ಮಾಡ್ತೀರಲ್ಲ, ಹಾಂ, ತುಪ್ಪಕ್ಕೆ ಹಾಲು ಒಮ್ಮೆ ತುಪ್ಪ ಆಗೋದಿಲ್ಲ. ಹ್ಞೂ, ಸರಿಯಾಗಿ ಕಾಸಬೇಕು, ಅದಕ್ಕೆ ಹೆಪ್ಪ ಹಾಕಬೇಕು, ಎಲ್ಲವನ್ನೂ ಕೂಡ ಹೇಳಿದ್ರಿ. ಇದು ಒಂದು ಕ್ರಿಯೆ ಅಂದ್ರೆ ನಮ್ಮ ಒಂದು ಜ್ಞಾನಕ್ಕೆ ತಿಳ್ಕುವಂಥ ಕ್ರಿಯೆ. ಕಾಶಿ ಅಂದ ತಕ್ಷಣ ಬಿಸಿ ಬಿಸಿ ಹಾಲಿಗೆ ಹೆಪ್ಪ ಹಾಕೋಕ್ಕೂ ಬರಂಗಿಲ್ಲ. ಅದಕ್ಕೆ ಏನು ಮಾಡ್ಬೇಕಂದ್ರೆ ಕಾಸಿ ಆದಮೇಲೆ ಅದು ಸಂಪೂರ್ಣವಾಗಿ ಆರುವರೆಗೂ ಕಾದು, ಆರದ ನಂತರ ಅದಕ್ಕೆ ಹೆಪ್ಪು ಹಾಕಿ, ಹೆಪ್ಪಾದಂಥದ್ದು ಮೊಸರು, ಮೊಸರಾದ್ಮೇಲೆ ಡೈರೆಕ್ಟ್ ತುಪ್ಪ ಆಗೋದಿಲ್ಲ, ಅದನ್ನು ಕಟ್ಟಿದಬೇಕು. ಕಟ್ಟಿದು ಮಜ್ಜಿಗೆ ಬೆಣ್ಣೆ ಬೇರೆ ಆಗ್ತದೆ. ಅದರಿಂದ ಬೆಣ್ಣೆ ತೆಗೆದುಕೊಂಡು ಅದನ್ನು ಸಂಪೂರ್ಣವಾಗಿ ಒಂದು ಒಳ್ಳೆಯ ರೀತಿಯಿಂದ ಕಾಸಿದಾಗ ಅದು ಘಮ ಘಮ ಪರಿ ಪರಿಮಳವಾದಂತಹ ತುಪ್ಪವಾಗಿ ನಮಗೆ ಗೊತ್ತಾಗ್ತದೆ. ಇಷ್ಟು ಹೇಳುದ್ರ ಮುಖಾಂತರ ಶರಣರು ಏನು ಹೇಳಿದ್ರಪ್ಪ ಅಂದ್ರೆ ಯಾವ ಯಾವುದರಲ್ಲಿ ಏನೇನು ಉತ್ಪತ್ತಿ ಆಗ್ತದೆ ಅಂತ ಹೇಳಿದರು. ಒಳಗಡೆ ಇನ್ನೊಂದು ಲೈನ್ ಹೇಳಿದರು ಕೊನೆಯದು, ಏನಪ್ಪ ಅಂದ್ರೆ ಅಂತರ್ಯಾಮಿಯಲ್ಲಿ ಶಿವನಿಹನು. ಅಂತರ್ಯಾಮಿಯಲ್ಲಿ ಶಿವನಿಹನಂದ್ರೆ ನಮ್ಮ ಕಣ್ಣಿಗೆ ಕಾಣದೇ ಇದ್ರೂ ಕೂಡ ಅವನಿದ್ದಾನೆ ಅನ್ನುವಂತಹ ವ್ಯಕ್ತ ನಮ್ಮಲ್ಲಿರ್ತದ, ಭಾವ ನಮ್ಮಲ್ಲಿರ್ತದ. ಅಂದರೆ ಇವತ್ತು ನೀವೆಲ್ಲರೂ ಕೂಡ ಲಿಂಗ ಪೂಜೆ ಮಾಡ್ತಾಯಿದ್ದೀರಿ. ಲಿಂಗ ಪೂಜೆ ಮಾಡುವ ಸಮಯದಲ್ಲಿ ನಿಮಗೆ ಯಾವ ರೀತಿಯಾಗಿ ಲಿಂಗ ಪೂಜೆ ಮಾಡ್ಕೋತೀರಿ ಅನ್ನೋದು ನಿಮಗೆ ಗೊತ್ತಿದ್ರೂ ಕೂಡ, ಆದರೂ ಕೂಡ ನಮ್ಮ ಮಡಿಕೇಶ್ವರ ಡಾಕ್ಟರ್ ನೋಡ್ತಿರ್ತೀರಿ, ನೀವು ನೋಡೇ ನಿಮ್ಮ ಕಾರ್ಯವನ್ನು ಮಾಡ್ತಿರ್ತೀರಿ. ಅಂದ್ರೆ ನಾವೇನಾದರೂ ಕೂಡ ಅಲ್ಲಿ ತಪ್ತೀವೋ ಅಥವಾ ನಮಗೆ ಅದು ಸರಿಯಾದ ಕ್ರಮದಲ್ಲಿ ನಾವು ಹೊರಟಿದ್ವೋ ಇಲ್ಲೋ ಅನ್ನೋದನ್ನು ನೀವು ಅಬ್ಸರ್ವ್ನ ಎಲ್ಲಿ ಮಾಡ್ತಿರ್ತೀರಿ? ಇಲ್ಲಿ ಮಡಿಕೇಶ್ವರ ಡಾಕ್ಟರ್ ನೋಡ್ತಿರ್ತೀರಿ. ಅದು ನೋಡೋದ್ರ ಮುಖಾಂತರ ನಿಮ್ಮಲ್ಲಿ ಒಂದು ಜ್ಞಾನ ಹುಡ್ತಿರೋದು, ಈ ರೀತಿಯಾಗಿ ಕ್ರಿಯೆ ಮಾಡ್ಕೋಬೇಕು ಅನ್ನೋದನ್ನು. ಬಸವಣ್ಣವ್ರು ಯಾಕೆ ನಮಗೆ ಹೇಳಿದರು ಅಂದ್ರೆ, ನಮ್ಮ ಅಂತರಂಗದಲ್ಲಿ ಶಿವನಿಹನು, ಅವಾಗ ನಾವು ಹೊರಗೆ ತರಬೇಕಾದ್ರೆ ನಮ್ಮಲ್ಲಿ ಸಂಸ್ಕಾರವಾದಂತಹ ಪೂಜೆ, ಅನುಭವ, ಭಕ್ತಿ, ಜ್ಞಾನಗಳು ಬೇಕು. ಇವುಗಳ ಮುಖಾಂತರ ನಾವು ಏನು ಮಾಡ್ಬೇಕಂದ್ರೆ ನಮ್ಮ ಶಿವನನ್ನು ನಾವು ಹೊರಗೆ ತರಬೇಕು. ಎಲ್ಲಿ ತರಬೇಕು ಅಂದ್ರೆ ಅಂಗೈದಲ್ಲಿ ಇರ್ತಕ್ಕಂಥ ಲಿಂಗದಲ್ಲಿ ಶಿವನನ್ನು ಕಾಣುವಂಥ ರೀತಿಯಲ್ಲಿ ನಾವೆಲ್ಲರೂ ಕೂಡ ಆ ಒಂದು ಭಕ್ತಿ ಯೋಗದಲ್ಲಿ ನಾವೆಲ್ಲರೂ ಕೂಡ ತಲ್ಲೀನರಾಗಬೇಕು ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ಮುಖಾಂತರ ಹೇಳ್ತಾರೆ ಶರಣರು. ಇದು ಆ್ಯಕ್ಚುಲಿ ಪಿಂಡಸ್ಥಳದ ವಚನ. ಅಂದ್ರೆ ಒಂದು ಭಕ್ತಿ ಯಾವ ರೀತಿಯಾಗಿ ನಮ್ಮೊಳ ಜನ್ಮ ತಾಳ್ತದ, ನಮ್ಮಲ್ಲ ಇದೆ, ಆದರೂ ಕೂಡ ನಾವು ಅದನ್ನು ಸ್ಪರ್ಶ ಮಾಡ್ತಾ ಇಲ್ಲ, ಅದನ್ನು ತೆಗಿತಾ ಇಲ್ಲ, ಅದು ಆ ಜ್ಞಾನಕ್ಕೆ ನಾವು ಹೋಗ್ತಾ ಇಲ್ಲ. ಆ ಜ್ಞಾನಕ್ಕೆ ಯಾವಾಗ ಹೋಗ್ತೀವಿ ಅದು ಅವಾಗ ನಮಗೆ ಶಿವ ಕಾಣ್ತಾನ ಅನ್ನುವಂಥ ಮಾತನ್ನು ಶರಣರು ಭಾಳ ಸುಂದರವಾದಂಥ ವಚನವನ್ನು ಇಲ್ಲಿ ಬಿಡಿಸಿಟ್ಟಿದ್ದಾರೆ. ಗುರು ತೋರಿಸ್ತಾನ, ನಿಮಗೆ ಹೇಳಿದ್ನಲ್ಲ ಇನ್ನ ಈಗ ಕತ್ತಲೆ ಮತ್ತು ಜ್ಞಾನ. ಅದರ ನಾವು ಈಗ ಯಾರಾದರೂ ಕೂಡ ನಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನು ತೆಗೆದುಕೊಳ್ಬೇಕಾದ್ರೆ ನಮಗೊಂದು ಏನೋ ಜ್ಞಾನದಂತಹ ಅರಿವನ್ನು ಕೊಡತಕ್ಕಂಥ ಗುರು ಬೇಕು. ಆ ಗುರು ಮುಖಾಂತರ ನಾವು ನಮ್ಮ ಜ್ಞಾನವನ್ನು ತೋರಿಸ್ಲಿಕ್ಕೆ ಸಾಧ್ಯ. ಅವನನ್ನು ನಾವು ತೋರಬಲ್ಲ ಅಂದ್ರೆ ನಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನು ನಾವು ಹೊರಗೆ ಹಾಕ್ಲಿಕ್ಕೆ ಸಾಧ್ಯ. ನಮಗೆ ಸಂಸ್ಕಾರವಂತ ಕೊಡುವಂಥ ಒಬ್ಬ ಗುರು ಬೇಕು. ಆ ಹೆಣ್ಮಕ್ಳು ತಾಳಿ ಕಟ್ತಾರ. ತಾಳಿ ಎದಕ್ಕೆ ಕಟ್ತಾರ? ಗಂಡ ಅದಾನಂತ ಕಟ್ತಾರ, ಹೌದಿಲ್ರಿ? ಗಂಡಂದ್ರೆ ಕುರು ಅದು, ಹೌದಾ? ಆ ತಾಳಿ ಒಳಗೆ ಗಂಡದನ ಪೂಜೆ ಮಾಡ್ಕೋತಾರ, ತಾಳಿಗೆ ನಮಸ್ಕಾರ ಮಾಡ್ತಾರೆ. ಕುರು ಎದ್ರದ್ರ ಗಂಡನ ಕುರು ಅಲ್ಲ ಅದು. ಈಗ ತಾಳಿ ಒಳಗಡೆ ನಾವೆಲ್ಲರೂ ಕೂಡ ಹೆಣ್ಮಕ್ಳು ಏನು ಮಾಡ್ತಾರೆ, ಗಂಡನನ್ನು ಕಾಣ್ತಾರೆ. ಅದ್ರ ತಾಳ್ಯಾಗ ಅದಾರ ಗಂಡ ಇಲ್ಲ, ಆದರೂ ಕೂಡ ಅದ್ರೊಳಗಡೆ ನಮ್ಮ ಭಾವ ಏನಾಗಿರುತ್ತಂದ್ರೆ ಇದ್ರೊಳಗಡೆ ನಮ್ಮ ಗಂಡನ ಕುರುಹು ಐತಿ, ನಮ್ಮ ಗಂಡ ಕಂಟಿದಾನ ಅಂತ ತಕ್ಷಣ ಕುರು ಇಟ್ಕೊಂಡು ನಾವು ತಾಳಿನ ಅದನ್ನು ಯಾವಾಗಲೂ ಕೂಡ ಗಂಡನ ಸ್ವರೂಪವಾಗಿ ನೋಡ್ಕೊಂತ ಬಂದಾರ. ಅದ್ರ ಒಳಗಡೆ ಅವ್ರು ಹುಡುಕಾಡ್ಕೋತ ಹೋದ್ರೆ ಗಂಡಂಕರು ಸಿಗೋದಿಲ್ಲ, ಬಂಗಾರ ಸಿಗೋದು ಹೊರತು ಬಿಟ್ಟು ಏನು ಸಿಗೋದಿಲ್ಲ. ಆದರೂ ಕೂಡ ಅಲ್ಲೊಬ್ಬ ಗಂಡ ಅದಾನಂತ ನೀವೇನು ಊಹೆ ಮಾಡ್ಕೋತೀರಲ್ಲ, ಅದೇ ರೀತಿಯಾಗಿ ಅಂತರಂಗದಲ್ಲಿ ಶಿವನು ಇರ್ತಾನ. ಅದು ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಕಣ್ಣಿಗೆ ಕಾಣಬೇಕಾದ್ರೆ ನಾವೇನು ಮಾಡಬೇಕು? ನಾವೊಬ್ಬ ಗುರುವಿನ ಮುಖಾಂತರ ಜ್ಞಾನವನ್ನು ಪಡೆದುಕೊಂಡು ಅವನನ್ನು ನಾನು ಪಡ್ಕೊಳ್ಳುವಂಥ ವ್ಯವಸ್ಥೆಯಲ್ಲಿ ನಾವು ಬರಬೇಕು. ಆಗ ಮಾತ್ರ ನಮ್ಮ ಜ್ಞಾನಕ್ಕೆ ನಮ್ಮ ಶಿವ ನಮಗೆ ಒಲಿತಾನ ಅನ್ನೋದನ್ನು ಈ ಸಂಪೂರ್ಣ ಅಂದ್ರೆ ಒಂದು ಅಡಗೈತಿ, ಒಂದ್ರೊಳಗಡೆ ಅಗ್ನಿ ಅಡಗೈತಿ ಅಂದ್ರೆ ಅದಕ್ಕೆ ಐತೆ ಅಂತ ನಾವು ಹೇಳ್ಬೋದು, ಆದ್ರೆ ಇಲ್ಲ ಅಂತ ಅನ್ನೋಕೆ ಸಾಧ್ಯನೇ ಇಲ್ಲ. ಕಣ್ಣಿಗೆ ಕಾಣ್ತೈತನೋ ಕಣ್ಣಿಗೆ ಕಾಣೋದಿಲ್ಲ, ಆದರೆ ಘರ್ಷಣೆ ಆದಾಗ ಮಾತ್ರ ಅಲ್ಲಿ ಉತ್ಪತ್ತಿ ಆಗೋದು ಅಗ್ನಿನೇ.
ಯಾವ ರೀತಿಯಾಗಿ ನಮ್ಮಲ್ಲಿ ನಮ್ಮ ಅರಿವಿಗೆ ಘರ್ಷಣೆ ಸ್ಟಾರ್ಟ್ ಆಗುತ್ತೆ, ಅವಾಗ ನಮ್ಮಲ್ಲಿ ಜ್ಞಾನ ಉತ್ಪತ್ತಿ ಆಗೇ ಆಗ್ತದೆ, ಅಲ್ಲಿ ಶಿವನ ಆರಾಧನೆ ಬಂದೇ ಬರ್ತದೆ ಅನ್ನೋದಕ್ಕೆ ಉತ್ತಮವಾದಂತಹ ಈ ಪಿಂಡ ಜ್ಞಾನ ಸ್ಥಳದ ವಚನವನ್ನು ಇವತ್ತು ನಾವೆಲ್ಲರೂ ಕೂಡ ಅನುಭವ ಮಾಡಿದ್ದೀರಿ. ನಾಳೆ.